ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯಲ್ಲಿ ನಾಲ್ಕನೇ ಘಟಕದಲ್ಲಿ ನಾವು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಆಡಳಿತ, ನಂತರದಲ್ಲಿ ಕಮಿಷನರ್ಗಳು ಹಾಗೂ ದಿವಾನರುಗಳ ಆಡಳಿತವನ್ನು ನಾವು ಗಮನಿಸ್ತೀವಿ. ಈ ಒಂದು ಇಪ್ಪತ್ತನೇ ಅವಧಿಯಲ್ಲಿ ನಾವು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಅವಧಿಯ ಆಡಳಿತಾತ್ಮಕ ಸುಧಾರಣೆಗಳನ್ನು ಗಮನಿಸೋಣಂತೆ. ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ನಾವು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಜೀವನದ ಒಂದು ಅವಲೋಕನ ನೋಡೋಣ. ಇವರು ಜನಿಸಿದ್ದು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಜುಲೈ ಹದಿನಾಲ್ಕರಂದು ಮೈಸೂರಿನಲ್ಲಿ. ಇವರ ತಂದೆ ಅಂದಿನ ಪದಚ್ಯುತ ಅರಸರಾಗಿದ್ದಂತಹ ಒಂಬತ್ತನೇ ಚಾಮರಾಜ ಒಡೆಯರ್ ಅವರು. ಇವರ ತಾಯಿ ಕೆಂಪ ನಂಜಮ್ಮಣ್ಣಿ ಅವರು. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕರಂದು ಟಿಪ್ಪು ಸುಲ್ತಾನ್ನ ಪತನ ಆಯಿತು. ನಂತರ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಜೂನ್ ಮತ್ತು ಜುಲೈ ತಿಂಗಳುಗಳಲ್ಲಿ ಮೇ ಮತ್ತು ಜುಲೈ ತಿಂಗಳುಗಳಲ್ಲಿ ಎರಡು ಒಪ್ಪಂದಗಳು ಏರ್ಪಟ್ಟವು ಬ್ರಿಟಿಷರು ಮತ್ತು ಮೈಸೂರು ಸಂಸ್ಥಾನದ ಮಧ್ಯೆ. ಈ ಒಪ್ಪಂದಗಳ ಪ್ರಕಾರ ಜೂನ್ ಮೂವತ್ತರಂದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಪಟ್ಟಾಭಿಷೇಕವನ್ನು ಮಾಡಲಾಯಿತು. ಆದರೆ ಆಗ ಅವರು ಅಪ್ರಾಪ್ತ ವಯಸ್ಕರಾಗಿದ್ದರಿಂದಾಗಿ ಅವರಿಗೆ ಹದಿನೆಂಟು ವರ್ಷ ತುಂಬುವವರೆಗೆ ರಾಜಪ್ರತಿನಿಧಿ ಸಭೆ ಆಡಳಿತವನ್ನು ನಡೆಸಬೇಕು ಅನ್ನೋ ತೀರ್ಮಾನ ಕೈಗೊಳ್ಳಲಾಯಿತು. ಹೀಗಾಗಿ ಇವರ ಆಡಳಿತದ ಅವಧಿಯನ್ನು ನಾವು ಎರಡು ಭಾಗ ಮಾಡ್ಬೋದು. ಒಂದು, ರಾಜಪ್ರತಿನಿಧಿ ಸಭೆಯ ಆಡಳಿತದ ಅವಧಿ ಅಥವಾ ದಿವಾನ್ ಪೂರ್ಣಯ್ಯನವರ ಆಡಳಿತದ ಅವಧಿ. ಇದು ಸುಮಾರು ಹನ್ನೆರಡು ವರ್ಷ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಹನ್ನೊಂದರವರೆಗೆ. ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ಮೈಸೂರಿನ ಆಡಳಿತವನ್ನು ಇವರು ನೇರವಾಗಿ ವಹಿಸಿಕೊಂಡರು. ಹೀಗಾಗಿ ಸಾವಿರದ ಎಂಟುನೂರ ಹನ್ನೊಂದರಿಂದ ಸುಮಾರು ಇಪ್ಪತ್ತು ವರ್ಷ, ಅಂದರೆ ಸಾವಿರದ ಎಂಟುನೂರ ಮೂವತ್ತ ಒಂದರವರೆಗೆ ಇವರು ಮೈಸೂರಿನ ಅರಸರಾಗಿ ನೇರ ಅಧಿಕಾರವನ್ನು ಚಲಾಯಿಸಿದರು. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ನಗರದಂಗೆ ಸಂಭವಿಸಿ ಅದರ ಒಂದು ಹಿನ್ನೆಲೆಯಲ್ಲಿ ಅಧಿಕಾರವನ್ನು ಕಳ್ಕೊಳ್ಬೇಕಾಯಿತು. ನಂತರ ಮೈಸೂರಿಗೆ ಸಿಂಹಾಸನವನ್ನು ಮತ್ತೆ ಪಡ್ಕೊಳ್ಳೋದಕ್ಕೋಸ್ಕರ ನಿರಂತರವಾಗಿ ಪ್ರಯತ್ನಪಟ್ಟು ಕೊನೆಗೆ ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಇವರು ಯಶಸ್ವಿಯಾದರು. ಆದರೆ ಅದರ ಮರುವರ್ಷ ಅಂದರೆ ಸಾವಿರದ ಎಂಟುನೂರ ಅರವತ್ತೆಂಟು ಮಾರ್ಚ್ ಇಪ್ಪತ್ತೇಳರಂದು ಇವರು ಮರಣ ಹೊಂದಿದರು. ಇವರ ಆಡಳಿತದ ಪ್ರಮುಖ ಬೆಳವಣಿಗೆಗಳನ್ನು ಇಲ್ಲಿ ಗಮನಿಸೋಣ. ನಾವೀಗಾಗಲೇ ಹೇಳಿದ್ವಿ, ಮೊದಲನೇ ಹನ್ನೆರಡು ವರ್ಷ ರಾಜಪ್ರತಿನಿಧಿ ಸಭೆ ಆಳ್ವಿಕೆಯನ್ನು ನಡೆಸಿತು ಅಂತ. ರಾಜಪ್ರತಿನಿಧಿ ಸಭೆಯಲ್ಲಿ ಇದ್ದಂತಹ ಸದಸ್ಯರು ಅಥವಾ ವ್ಯಕ್ತಿಗಳು ಅಂದರೆ ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರು ಮತ್ತು ದಿವಾನ್ ಪೂರ್ಣಯ್ಯ ಮತ್ತು ಬ್ರಿಟಿಷ್ ರೆಸಿಡೆಂಟ್ ಆಗಿದ್ದಂತಹ ಕರ್ನಲ್ ಬ್ಯಾರಿ ಕ್ಲೋಸ್ ಮತ್ತು ಮೈಸೂರಿನ ಸೇನಾಧಿಕಾರಿಗಳಾಗಿದ್ದಂತಹ ಜನರಲ್ ಹ್ಯಾರಿಸ್, ಆರ್ಥರ್ ವೆಲ್ಲೆಸ್ಲಿ ಮತ್ತು ಹೆನ್ರಿ ವೆಲ್ಲೆಸ್ಲಿಗಳು ವೆಲ್ಲೆಸ್ಲಿ ಇವರು ಮೈಸೂರಿನ ರಾಜಪ್ರತಿನಿಧಿ ಸಭೆಯ ಸದಸ್ಯರಾಗಿದ್ದರು. ಇದು ಹನ್ನೆರಡು ವರ್ಷಗಳ ಅವಧಿಗೆ ಆಡಳಿತವನ್ನು ನಡೆಸಿತು. ಮೈಸೂರಿನ ಆಡಳಿತವನ್ನು ಇದು ನಿರ್ವಹಿಸಿತು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರಿನಲ್ಲಿ ಇದು ಆಳ್ವಿಕೆಯನ್ನು ನಡೆಸಿತು. ಈ ಒಂದು ಅವಧಿಯಲ್ಲಿ ದಿವಾನ್ ಪೂರ್ಣಯ್ಯನವರು ಆಡಳಿತವನ್ನು ಸಂಪೂರ್ಣವಾಗಿ ನಿರ್ವಹಿಸಿದ್ರು ಅಂತ ಹೇಳಿದ್ರು ತಪ್ಪಾಗಲ್ಲ. ಈ ಒಂದು ಕಾಲದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಶಿಕ್ಷಣವನ್ನು ನೀಡುವ ಜವಾಬ್ದಾರಿಯನ್ನು ಈ ರಾಜಪ್ರತಿನಿಧಿ ಸಭೆ ವಹಿಸಿಕೊಳ್ತು. ದಿವಾನ್ ಪೂರ್ಣಯ್ಯನವರು ಅದರ ಮೇಲ್ವಿಚಾರಣೆಯನ್ನು ನಡೆಸಿ ಕೃಷ್ಣರಾಜ ಒಡೆಯರ್ ಅವರಿಗೆ ಸಾಕಷ್ಟು ವಿಷಯಗಳಲ್ಲಿ ಶಿಕ್ಷಣವನ್ನು ಒದಗಿಸಿಕೊಟ್ರು. ಇವರು ಪರ್ಷಿಯನ್, ಕನ್ನಡ, ಸಂಸ್ಕೃತ ಮೊದಲಾದ ಭಾಷೆಗಳಲ್ಲಿ ಮತ್ತು ಸಾಕಷ್ಟು ವಿಷಯಗಳಲ್ಲಿ ಪರಿಣಿತಿಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಯಿತು. ಈಗ ಒಡೆಯರ್ ಅವರಿಗೆ ಅಧಿಕಾರವನ್ನು ಹಸ್ತಾಂತರಿಸೋದಕ್ಕೆ ಮುಂಚೆ ಮೈಸೂರಿನೊಂದಿಗೆ ಮಾಡಿಕೊಂಡಂತಹ ಸಹಾಯಕ ಸೈನ್ಯ ಪದ್ಧತಿಯ ಒಪ್ಪಂದದ ಅಂಶಗಳನ್ನು ಸಂಕ್ಷಿಪ್ತವಾಗಿ ನೋಡೋಣಂತೆ. ಈ ಒಪ್ಪಂದ ಏರ್ಪಟ್ಟಿದ್ದು ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಮತ್ತು ಜನರಲ್ ಹ್ಯಾರಿಸ್ ರವರ ಮಧ್ಯೆ. ಸಾಮಾನ್ಯವಾಗಿ ಎಲ್ಲ ಸಹಾಯಕ ಸೈನ್ಯ ಪದ್ಧತಿಗಳಲ್ಲಿದ್ದಂತಹ ಕರಾರುಗಳಾದ ಒಪ್ಪ ಅಂಶಗಳು ಇದರಲ್ಲೂ ಇದ್ದು, ಮೈಸೂರು ಸಂಸ್ಥಾನದಲ್ಲಿ ಒಬ್ಬ ಬ್ರಿಟಿಷ್ ರೆಸಿಡೆಂಟನ್ನು ಇರಿಸಿಕೊಳ್ಬೇಕು, ಮೈಸೂರು ಸಂಸ್ಥಾನದಲ್ಲಿ ಸಹಾಯಕ ಸೈನ್ಯವನ್ನು ನಿರ್ವಹಿಸಬೇಕು ಮತ್ತು ಅದರ ವಾರ್ಷಿಕ ನಿರ್ವಹಣೆಯ ಮೊತ್ತವನ್ನು ನೀಡಬೇಕು, ಮೈಸೂರು ಸಂಸ್ಥಾನದ ವಿದೇಶಾಂಗ ವ್ಯವಹಾರ ಅದು ಬ್ರಿಟಿಷರ ಮುಖಾಂತರವೇ ಆಗಿರಬೇಕು ಮತ್ತು ಮೈಸೂರು ಸಂಸ್ಥಾನದ ಆಂತರಿಕ ವಿಚಾರಗಳಲ್ಲಿ ಬ್ರಿಟಿಷರು ಹಸ್ತಕ್ಷೇಪ ಮಾಡುವುದಿಲ್ಲ. ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನದಲ್ಲಿ ಯಾವುದೇ ವಿದೇಶಿಯರನ್ನು, ಬ್ರಿಟಿಷರನ್ನು ಹೊರತುಪಡಿಸಿದ ಯಾವುದೇ ವಿದೇಶಿಯರನ್ನು ನೇಮಕ ಮಾಡಿಕೊಳ್ಳೋ ಹಾಗಿಲ್ಲ. ಈ ಥರದ ಸಾಮಾನ್ಯ ಕರಾರುಗಳು ಇದರಲ್ಲೂ ಸಹ ಇದ್ದು, ಪ್ರತಿ ವರ್ಷ ಹನ್ನೊಂದೂವರೆ ಲಕ್ಷ ರೂಪಾಯಿಗಳನ್ನು ಕಪ್ಪವಾಗಿ ನೀಡಬೇಕು ಮತ್ತು ಸಹಾಯಕ ಸೈನ್ಯದ ನಿರ್ವಹಣೆಗೆ ಏಳು ಲಕ್ಷ ರೂಪಾಯಿಗಳನ್ನು ಪ್ರತಿ ವರ್ಷ ನೀಡಬೇಕು ಅನ್ನೋ ಅಂಶವನ್ನು ಸೇರಿಸಲಾಯಿತು. ಅದರ ಜೊತೆಗೆ ಮೈಸೂರು ಸಂಸ್ಥಾನದಲ್ಲಿ ಇದುವರೆಗೆ ಇರ್ತಕ್ಕಂತಹ ಎಲ್ಲ ಕೋಟೆಗಳು ಬ್ರಿಟಿಷರ ಮೇಲ್ವಿಚಾರಣೆಯಲ್ಲಿರ್ತವೆ. ಅಂದರೆ ಮೈಸೂರು ಸಂಸ್ಥಾನದ ಯಾವುದೇ ಕೋಟೆ ಅದು ಮೈಸೂರು ಒಡೆಯರ್ಗಳ ನಿರ್ವಹಣೆಯಲ್ಲಿ ಇರೋದಿಲ್ಲ ಅಥವಾ ಅವರ ಅಧೀನದಲ್ಲಿ ಇರೋದಿಲ್ಲ ಅನ್ನೋ ಒಂದು ಅಂಶವನ್ನು ಸೇರಿಸಲಾಯಿತು. ಕೆಲವು ಆಯಕಟ್ಟಿನ ಸ್ಥಳಗಳಲ್ಲಿರ್ತಕ್ಕಂತಹ ಕೋಟೆಗಳನ್ನು ನಾಶಪಡಿಸೋದಕ್ಕೆ ಮೈಸೂರಿನ ಒಡೆಯರ ಜೊತೆ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. ಆಯಕಟ್ಟಿನ ಪ್ರದೇಶಗಳಲ್ಲಿರ್ತಕ್ಕಂಥ ಕೋಟೆಗಳಲ್ಲಿ ಸ್ಥಳೀಯರು ಮತ್ತೊಂದು ಸಾರಿ ಅಥವಾ ಸ್ಥಳೀಯ ಪಾಳೆಗಾರರು ಮತ್ತೊಂದು ಸಾರಿ ಪ್ರಬಲರಾಗಿ ಸಂಸ್ಥಾನದ ವಿರುದ್ಧ ದಂಗೆ ಏಳಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಕ್ರಮವನ್ನು, ಈ ಒಂದು ಅಂಶವನ್ನು ಸೇರಿಸಲಾಗಿತ್ತು. ಮತ್ತು ಶ್ರೀರಂಗಪಟ್ಟಣದಲ್ಲಿ ದಂಡಿನ ಪ್ರದೇಶವನ್ನು ನಿರ್ವಹಣೆ ಮಾಡೋದಕ್ಕೆ ಬ್ರಿಟಿಷರು ಅವಕಾಶವನ್ನು ಪಡೆದಿದ್ದರು. ಈಗ ಒಂದೊಂದಾಗಿ ಆಡಳಿತಾತ್ಮಕ ಸುಧಾರಣೆಗಳು ನೋಡೋಣ. ಇವನ್ನು ನಾವು ದಿವಾನ್ ಪೂರ್ಣಯ್ಯನವರ ಸುಧಾರಣೆಗಳು ಅಂತಂದು ಕರೀಬೋದು. ಮೊದಲನೇ ಹಂತದಲ್ಲಿ ಮೊದಲ ಆಡಳಿತ ಸುಧಾರಣೆ ರಾಜಧಾನಿಯನ್ನು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾವಣೆ ಮಾಡಿದ್ದು. ಇಲ್ಲಿಯವರೆಗೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ, ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ಮೈಸೂರು ಸಂಸ್ಥಾನದ ರಾಜಧಾನಿ ಶ್ರೀರಂಗಪಟ್ಟಣ ಆಗಿತ್ತು. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ರಾಜಧಾನಿಯನ್ನು ಶ್ರೀರಂಗಪಟ್ಟಣದ ನೆರೆ ಪ್ರದೇಶ ಆಗಿರ್ತಕ್ಕಂಥ ಮೈಸೂರಿಗೆ ವರ್ಗಾಯಿಸಲಾಯಿತು. ಅಲ್ಲಿ ಒಂದು ಕೋಟೆಯನ್ನು ನಿರ್ಮಾಣ ಮಾಡಲಾಯಿತು. ಇಡೀ ಮೈಸೂರು ಸಂಸ್ಥಾನವನ್ನು ಮೂರು ವಿಭಾಗಗಳಾಗಿ ರಚನೆ ಮಾಡಲಾಯಿತು. ಆ ವಿಭಾಗಗಳು ಅಂದರೆ ಅಷ್ಟಗ್ರಾಮ ಅಥವಾ ಮೈಸೂರು ಪ್ರದೇಶ, ನಗರ ಅಥವಾ ಇಂದಿನ ಬಿದನೂರು ಪ್ರದೇಶ, ಮತ್ತೊಂದು ಬೆಂಗಳೂರು ಪ್ರದೇಶ. ಒಟ್ಟು ಸಂಸ್ಥಾನದಲ್ಲಿ ಎಂಟು ಜಿಲ್ಲೆಗಳನ್ನು ರೂಪಿಸಲಾಯಿತು. ನೂರ ಇಪ್ಪತ್ತು ಹೋಬಳಿಗಳಿತ್ತು, ನೂರ ಇಪ್ಪತ್ತು ತಾಲೂಕುಗಳಿತ್ತು. ಪ್ರತಿಯೊಂದು ತಾಲೂಕನ್ನು ನಂತರದಲ್ಲಿ ಹೋಬಳಿಗಳು ಮತ್ತು ಗ್ರಾಮಗಳು ಅಂತ ವಿಭಾಗಿಸಲಾಯಿತು. ಸೊ ಈ ರೀತಿ ವಿಭಾಗಗಳು, ಜಿಲ್ಲೆಗಳು, ತಾಲೂಕುಗಳು, ಹೋಬಳಿಗಳು ಮತ್ತು ಗ್ರಾಮಗಳು ಈ ರೀತಿಯಲ್ಲಿ ಮೈಸೂರು ರಾಜ್ಯವನ್ನು ವಿಭಾಗಿಸಲಾಯಿತು. ಒಟ್ಟು ಮೂರು ವಿಭಾಗಗಳನ್ನು, ಎಂಟು ಜಿಲ್ಲೆಗಳನ್ನು ರೂಪಿಸಲಾಗಿತ್ತು. ಈ ವಿಭಾಗಗಳಲ್ಲಿದ್ದಂಥ ಅಧಿಕಾರಿಗಳನ್ನು ನಾವು ಗಮನಿಸೋದಾದರೆ, ವಿಭಾಗಗಳ ಮುಖ್ಯಸ್ಥರನ್ನು ಫೌಜದಾರ ಅಂತ ಕರೀತಾ ಇದ್ರು, ಜಿಲ್ಲೆಗಳ ಮುಖ್ಯಸ್ಥರನ್ನು ಸುಬೇದಾರ, ತಾಲೂಕುಗಳ ಮುಖ್ಯಸ್ಥರನ್ನು ಅಮಲ್ದಾರ ಮತ್ತು ಹೋಬಳಿಗಳ ಮುಖ್ಯಸ್ಥರನ್ನು ಶಿರಸ್ತೆದಾರ ಅಂತ ಕರೀಲಾಗ್ತಾ ಇತ್ತು. ಗ್ರಾಮಗಳಲ್ಲಿ ಪಟೇಲ ಮತ್ತು ಗೌಡರು ಹಾಗೂ ಶಾನುಭೋಗ ಕಾರಕೂನರನ್ನು ಅಥವಾ ಕುಲಕರ್ಣಿಗಳನ್ನು ನೇಮಕ ಮಾಡಲಾಯಿತು ಅಥವಾ ಈಗಾಗಲೇ ಇದ್ದಂಥವರನ್ನು ಮುಂದುವರಿಸಲಾಯಿತು. ಇದರ ಜೊತೆಗೆ ಆಡಳಿತ ನಿರ್ವಹಣೆಗೆ ನಾಲ್ಕು ಇಲಾಖೆಗಳನ್ನು ಸ್ಥಾಪನೆ ಮಾಡಲಾಯಿತು. ಆ ನಾಲ್ಕು ಇಲಾಖೆಗಳಂದರೆ ಒಂದು ಹಣಕಾಸು ಇಲಾಖೆ, ಎರಡನೇದು ಕಂದಾಯ ಇಲಾಖೆ, ಮೂರನೇದು ಸೈನ್ಯ ಮತ್ತು ಪೊಲೀಸ್ ಇಲಾಖೆ ಮತ್ತು ಉಳಿದಂಥ ಎಲ್ಲ ವಿಚಾರಗಳನ್ನು ನೋಡ್ಕೊಂಡು ಹೋಗೋದಕ್ಕೆ ನಾಲ್ಕನೇ ಇಲಾಖೆ. ಈ ರೀತಿ ಒಟ್ಟು ನಾಲ್ಕು ಇಲಾಖೆಗಳನ್ನು ಆರಂಭಿಸಲಾಯಿತು. ಈ ಒಂದು ಅವಧಿಯಲ್ಲಿ ಕಂಡುಬಂದಂತಹ ಕೆಲವು ದಂಗೆಗಳನ್ನು ಪೂರ್ಣಯ್ಯನವರು ಅಡಗಿಸಿದರು. ಅವು ಯಾವುವು? ಅದರಲ್ಲಿ ಪ್ರಮುಖ ದಂಗೆಗಳು ಸಾವಿರದ ಎಂಟುನೂರ ಒಂದರಲ್ಲಿ ಇಂದಿನ ಶಿವಮೊಗ್ಗ ಪ್ರದೇಶದಲ್ಲಿ, ಅಂದರೆ ಮೈಸೂರಿನ ಉತ್ತರದ ಗಡಿ ಪ್ರದೇಶದಲ್ಲಿ ಕಂಡುಬಂದಂಥ ದೋಂಡಿಯ ಭಾಗನ ದಂಗೆ, ಹಾಸನದ ಐಗೂರಿನಲ್ಲಿ ಕಂಡುಬಂದಂಥ ವೆಂಕಟಾದ್ರಿ ನಾಯಕನ ದಂಗೆ ಸಾವಿರದ ಎಂಟುನೂರ ಮೂರರಲ್ಲಿ, ಶಿರಾದ ನವಾಬನ ದಂಗೆ ಸಾವಿರದ ಎಂಟುನೂರ ನಾಲ್ಕರಲ್ಲಿ, ಸಾವಿರದ ಎಂಟುನೂರ ಐದರಲ್ಲಿ ವೆಲ್ಲೂರಿನಲ್ಲಿ, ಇಂದಿನ ತಮಿಳುನಾಡಿನ ವೆಲ್ಲೂರಿನಲ್ಲಿ ಟಿಪ್ಪು ಸುಲ್ತಾನನ ಮಕ್ಕಳು ಆರಂಭಿಸಿದಂತಹ ದಂಗೆ, ಅದು ಮೈಸೂರು ಸಂಸ್ಥಾನಕ್ಕೂ ಸಹ ವ್ಯಾಪಿಸ್ತು. ಮೈಸೂರು ಸಂಸ್ಥಾನದ ಸೈನ್ಯವನ್ನು ಅಲ್ಲಿಗೆ ಕಳಿಸಿಕೊಟ್ಟು ಎರಡೂ ಕಡೆಗಳ ದಂಗೆಯನ್ನು ಹತ್ತಿಕ್ಕಲಾಯಿತು. ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಕಂಡುಬಂದಂತಹ ಯುರೋಪಿಯನ್ ಅಧಿಕಾರಿಗಳ ದಂಗೆ, ಮೈಸೂರು, ಬೆಂಗಳೂರು ಮತ್ತು ಮದ್ರಾಸ್ ಪ್ರದೇಶಗಳಲ್ಲಿ ಯುರೋಪಿಯನ್ ಅಧಿಕಾರಿಗಳು ದಂಗೆ ಎದ್ದಾಗ ಅದನ್ನು ಇವರ ಅವಧಿಯಲ್ಲಿ ಅಡಗಿಸಲಾಯಿತು. ನಂತರ ಆರ್ಥಿಕವಾಗಿ ಕೈಗೊಂಡಂತಹ ಕ್ರಮಗಳು, ಮೈಸೂರು ಸಂಸ್ಥಾನದ ಕೆರೆಗಳನ್ನು ದುರಸ್ತಿಗೊಳಿಸಲಾಯಿತು. ಈ ಹಿಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ಟಿಪ್ಪು ಸುಲ್ತಾನ್ ನಿರಂತರವಾಗಿ ಯುದ್ಧಗಳಲ್ಲಿ ತೊಡಗಿದ್ದರಿಂದಾಗಿ ಕೆರೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ದುರಸ್ತಿ ಮಾಡೋದಕ್ಕೆ ಅವಕಾಶ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಪೂರ್ಣಯ್ಯನವರು ಕೆರೆಗಳನ್ನು ದುರಸ್ತಿ ಮಾಡಿ ಕೃಷಿಯ ವ್ಯವಸ್ಥೆಯನ್ನು ಜಾಸ್ತಿ ಮಾಡಿದರು ಮತ್ತು ಕೆರೆಗಳ ಕಂದಾಯವನ್ನು ವಿಧಿಸಿ ಅವುಗಳನ್ನು ರೈತರಿಂದ ವಸೂಲಿ ಮಾಡಿದರು. ಈ ಸಾಗರಕಟ್ಟೆ ಅನ್ನೋ ಪ್ರದೇಶದಲ್ಲಿ, ಅನ್ನೋ ಒಂದು ಸ್ಥಳದಲ್ಲಿ ಲಕ್ಷ್ಮಣತೀರ್ಥ ನದಿಗೆ ಒಂದು ಚಿಕ್ಕ ಅಣೆಕಟ್ಟನ್ನು ನಿರ್ಮಿಸಲಾಯಿತು. ಶ್ರೀರಂಗಪಟ್ಟಣದಲ್ಲಿ, ಶ್ರೀರಂಗಪಟ್ಟಣ ನಗರದ ಪಕ್ಕ ನಗರದಲ್ಲಿ ಕಾವೇರಿ ನದಿಗೆ ವೆಲ್ಲೆಸ್ಲಿ ಸೇತುವೆಯನ್ನು ನಿರ್ಮಾಣ ಮಾಡಲಾಯಿತು. ಇಡೀ ಮೈಸೂರು ರಾಜ್ಯದಾದ್ಯಂತ ಭೂಮಿಯನ್ನು ಮತ್ತೊಂದು ಸಾರಿ ಅಳತೆ ಮಾಡಿ ಕಂದಾಯವನ್ನು ಪುನರ್ ನಿಗದಿ ಮಾಡಿ ಅದನ್ನು ಅತ್ಯಂತ ಕಠಿಣವಾಗಿ ವಸೂಲಿ ಮಾಡೋ ಕ್ರಮಗಳನ್ನು ಜಾರಿಗೊಳಿಸಲಾಯಿತು. ಅಷ್ಟೇ ಅಲ್ಲ, ಪ್ರಮುಖ ನಗರ ಪ್ರದೇಶಗಳು ಮತ್ತು ಪ್ರಮುಖ ಗಡಿ ಪ್ರದೇಶಗಳಲ್ಲಿ ಸುಂಕದ ಕಟ್ಟೆಗಳನ್ನು ನಿರ್ಮಾಣ ಮಾಡಿ ಆ ಮುಖಾಂತರ ವ್ಯಾಪಾರದ ಸುಂಕಗಳನ್ನು ವಸೂಲಿ ಮಾಡಲಾಯಿತು. ಈ ರೀತಿ ಕಂದಾಯದ ನಿಗದಿ ಮತ್ತು ಅದರ ವಸೂಲಿಯಲ್ಲಿ ಸಾಕಷ್ಟು ಕಠಿಣ ಕ್ರಮಗಳನ್ನು ಅನುಸರಿಸಲಾಯಿತು. ಈ ಕಠಿಣ ಕ್ರಮಗಳೇ ನಂತರ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ದ ನಂತರದ ದಿನಗಳಲ್ಲಿ ನಗರ ದಂಗೆಗೆ ಕಾರಣ ಆಗಿದ್ದನ್ನು ಸಹ ನಾವು ಕಾಣಬಹುದಾಗಿದೆ. ಪೊಲೀಸ್ ಇಲಾಖೆಯನ್ನು ಸ್ಥಾಪನೆ ಮಾಡಲಾಯಿತು. ಪೊಲೀಸ್ ಇಲಾಖೆಯನ್ನು ಸ್ಥಾಪನೆ ಮಾಡೋದಕ್ಕೆ ಅದುವರೆಗಿದ್ದಂತಹ ಮೈಸೂರಿನ ಸೈನ್ಯವನ್ನು ರದ್ದು ಮಾಡಲಾಯಿತು. ಈ ರೀತಿ ಮೈಸೂರು ಸೈನ್ಯವನ್ನು ರದ್ದು ಮಾಡಿದಾಗ ಅಲ್ಲಿ ಉದ್ಯೋಗ ಕಳ್ಕೊಂಡ ಸೈನಿಕರನ್ನು ಪೊಲೀಸ್ ಇಲಾಖೆಯಲ್ಲಿ ಸೇರಿಸಿಕೊಳ್ಳಲಾಯಿತು. ಪ್ರತಿ ಗ್ರಾಮಗಳಲ್ಲಿ ಕಂದಾಚಾರ ಜವಾನರ ಪಡೆಗಳನ್ನು ಆರಂಭಿಸಲಾಯಿತು. ಈ ಕಂದಾಚಾರ ಜವಾನರ ಪಡೆಗಳು ಪೊಲೀಸ್ ಅಧಿಕಾರಿಗಳಿಗೆ ಸಹಾಯಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಈ ರೀತಿ ಕಂದಾಚಾರ ಅನ್ನೋ ಒಂದು ವ್ಯವಸ್ಥೆಯನ್ನು ಆರಂಭಿಸಿದ್ದು ದಿವಾನ್ ಪೂರ್ಣಯ್ಯನವರು ಅಂತ ನಾವು ಹೇಳ್ಬೋದು. ನ್ಯಾಯಾಂಗ ಇಲಾಖೆಯಲ್ಲಿ ಆದಂತಹ ಪ್ರಮುಖ ಬದಲಾವಣೆ ಹುಜೂರ್ ಅದಾಲತ್ತನ್ನು ಸ್ಥಾಪನೆ ಮಾಡಲಾಯಿತು. ಸಾವಿರದ ಎಂಟುನೂರ ಐದರಲ್ಲಿ ಇಡೀ ಮೈಸೂರು ಸಂಸ್ಥಾನದ ಮುಖ್ಯ ನ್ಯಾಯಾಲಯವಾಗಿ ಇವ ಇವತ್ತಿನ ದಿನ ಕರ್ನಾಟಕ ರಾಜ್ಯಕ್ಕೆ ಹೈಕೋರ್ಟ್ ಯಾವ ರೀತಿ ಇದೆಯೋ ಆ ಒಂದು ಸ್ವರೂಪದಲ್ಲಿ ಹುಜೂರ್ ಅದಾಲತನ್ನು ಸ್ಥಾಪನೆ ಮಾಡಲಾಯಿತು. ಈ ಅದಾಲತ್ನಲ್ಲಿ ಇಬ್ಬರು ಬಕ್ಷಿಗಳಿರ್ತಾ ಇದ್ರು. ಇಬ್ಬರು ಬಕ್ಷಿಗಳು, ಒಬ್ಬ ಹಿಂದೂ ಒಬ್ಬ ಮುಸ್ಲಿಂ ಬಕ್ಷಿಗಳು ಇರ್ತಾ ಇದ್ರು. ಇದು ನ್ಯಾಯ ಸಂಹಿತೆಗಳು ಮತ್ತು ಶರಿಯಾಗಳನ್ನು ಗಮನಿಸಿ, ಹಿಂದೂ ಮತ್ತು ಮುಸ್ಲಿಂ ನ್ಯಾಯ ಸಂಹಿತೆಗಳನ್ನು ಗಮನಿಸಿ ಅದರ ಆಧಾರದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತಾ ಇತ್ತು. ಅವುಗಳನ್ನು ಅರ್ಥೈಸೋದಕ್ಕೆ ಹಿಂದೂ ಮತ್ತು ಮುಸ್ಲಿಂ ಪಂಡಿತರು, ಇಬ್ಬರು ಹಿಂದೂ ಮುಸ್ ಪಂಡಿತರು, ಇಬ್ಬರು ಮುಸ್ಲಿಂ ಪಂಡಿತರನ್ನು ಅದಕ್ಕೆ ನೇಮಕ ಮಾಡಲಾಗ್ತಾ ಇತ್ತು. ಅದರ ಜೊತೆಗೆ ಪ್ರತಿ ಜಿಲ್ಲೆಗಳಲ್ಲಿ ನ್ಯಾಯಾಲಯಗಳನ್ನು ಆರಂಭಿಸಲಾಯಿತು. ಪ್ರತಿ ಗ್ರಾಮಗಳಲ್ಲಿ ಗ್ರಾಮಗಳಲ್ಲಿದ್ದಂತಹ ಗ್ರಾಮ ಪಂಚಾಯತಿಗಳಿಗೆ ನ್ಯಾಯ ವಿಚಾರಣೆ ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಡಲಾಯಿತು. ನಂತರದಲ್ಲಿ ಇತರೆ ಕೆಲವು ಸುಧಾರಣೆಗಳನ್ನು ಗಮನಿಸೋದಾದರೆ ಸಾವಿರದ ಎಂಟುನೂರ ಹತ್ತರಲ್ಲಿ ಪ್ರತಿ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತಿಗಳನ್ನು ರಚನೆ ಮಾಡೋದಕ್ಕೆ ಕ್ರಮವನ್ನು ಕೈಗೊಳ್ಳಲಾಯಿತು. ಸಾವಿರದ ಎಂಟುನೂರಲ್ಲಿ ಮೈಸೂರಿನಲ್ಲಿ ಒಂದು ಅರಮನೆಯ ನಿರ್ಮಾಣವನ್ನು ಆರಂಭಿಸಲಾಯಿತು. ಆದರೆ ಅದು ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಬೆಂಕಿ ಬಿದ್ದು ಬೆಂಕಿ ಅನಾಹುತಕ್ಕೆ ತುತ್ತಾಗಿ ಅದು ನಾಶ ಆಯಿತು. ಅದರ ಸ್ಥಳದಲ್ಲಿ ಈಗ ನಾವು ಅಂಬಾವಿಲಾಸ ಅರಮನೆಯನ್ನು ಕಾಣ್ತಾ ಇದ್ದೇವೆ. ಮೈಸೂರು ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಎಂಟುನೂರ ಆರರಲ್ಲಿ ಸಿಡುಬು ರೋಗಕ್ಕೆ ಚುಚ್ಚುಮದ್ದನ್ನು ಪರಿಚಯಿಸಲಾಯಿತು. ಸಾವಿರದ ಎಂಟುನೂರ ಎಂಟರಲ್ಲಿ ಮೈಸೂರಿನ ನಕ್ಷೆಯನ್ನು ತಯಾರಿಸಿ ಮೈಸೂರಿನ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಅದನ್ನು ಪಟ್ಟಿ ಮಾಡೋ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಚಾಲನೆಯನ್ನು ನೀಡಲಾಯಿತು. ಅದರ ಜೊತೆಗೆ ದಿವಾನ್ ಪೂರ್ಣಯ್ಯನವರ ಅವಧಿಯಲ್ಲಿ ಸಾಕಷ್ಟು ದೇವಾಲಯಗಳಿಗೆ ಮತ್ತು ಮಠಗಳಿಗೆ ದಾನ ಮತ್ತು ದತ್ತಿಗಳನ್ನು ನೀಡಲಾಯಿತು. ಇಷ್ಟು ನಾವು ಸಾವಿರದ ಎಂಟುನೂರ ಸಾವಿರದ ಎಂಟುನೂರ ಹನ್ನೊಂದರವರೆಗೆ ಆದಂತಹ ಸುಧಾರಣೆಗಳನ್ನು ನಾವು ನೋಡಿದ್ವಿ. ಈಗ ಸಾವಿರದ ಎಂಟುನೂರ ಹನ್ನೊಂದರಿಂದ ಸಾವಿರದ ಎಂಟುನೂರ ಮೂವತ್ತೊಂದರವರೆಗಿನ ಇಪ್ಪತ್ತು ವರ್ಷದ ಅವಧಿಯಲ್ಲಿ, ಅಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ನೇರ ಆಡಳಿತದ ಅವಧಿಯಲ್ಲಿ ಆದಂತಹ ಸುಧಾರಣೆಗಳನ್ನು ಗಮನಿಸೋಣಂತೆ. ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಈ ಮುಂಚೆ ಇದ್ದಂತಹ ಮೂರು ವಿಭಾಗಗಳ ಬದಲಾಗಿ ಆರು ವಿಭಾಗಗಳನ್ನು ರೂಪಿಸಿದರು. ಮುಂಚೆ ಇದ್ದಂಥ ವಿಭಾಗಗಳು ಅಷ್ಟಗ್ರಾಮ, ನಗರ ಮತ್ತು ಬೆಂಗಳೂರು ವಿಭಾಗಗಳು. ಬೆಂಗಳೂರು ವಿಭಾಗದನ್ನು ವಿಭಜಿಸಿ ಚಿತ್ರದುರ್ಗ ಮತ್ತು ಮಧುಗಿರಿ ವಿಭಾಗಗಳನ್ನು ರೂಪಿಸಲಾಯಿತು. ಅದೇ ರೀತಿ ನಗರ ವಿಭಾಗವನ್ನು ವಿಭಜಿಸಿ ಮಂಜರಾಬಾದ್ ವಿಭಾಗವನ್ನು ರೂಪಿಸಲಾಯಿತು. ಈ ರೀತಿ ಮೈಸೂರು ಸಂಸ್ಥಾನದಲ್ಲಿ ಒಟ್ಟು ಆರು ವಿಭಾಗಗಳನ್ನು ರಚಿಸಲಾಯಿತು. ಜಿಲ್ಲೆಗಳು ಎಂಟು ಅದೇ ರೀತಿ ಮುಂದುವರೆದು, ತಾಲೂಕುಗಳು ನೂರ ಇಪ್ಪತ್ತೈದು ತಾಲೂಕುಗಳನ್ನು ಮುಂದುವರಿಸಲಾಯಿತು. ತಾಲೂಕುಗಳ ನಂತರದಲ್ಲಿ ಹೋಬಳಿಗಳು ಮತ್ತು ಗ್ರಾಮಗಳು ಅಂತ ಬದಲಾವಣೆ ಮಾಡಲಾಯಿತು. ಅಧಿಕಾರಿಗಳ ವ್ಯವಸ್ಥೆಯಲ್ಲಿ ಯಾವುದೇ ಬದಲಾವಣೆ ಆಗಿದ್ದನ್ನು ನಾವು ಕಾಣಲ್ಲ. ವಿಭಾಗಗಳಿಗೆ ಫೌಜದಾರ, ಜಿಲ್ಲೆಗಳಿಗೆ ಸುಬೇದಾರ, ತಾಲೂಕುಗಳಿಗೆ ಅಮಲ್ದಾರ, ಹೋಬಳಿಗಳಿಗೆ ಶಿರಸ್ತೆದಾರ ಮತ್ತು ಗ್ರಾಮೀಣ ಅಧಿಕಾರಿಗಳನ್ನು ಅದೇ ರೀತಿ ಮುಂದುವರಿಸಲಾಯಿತು. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಇಂದಿನ ಶಿವನ್ ಸಮುದ್ರ ಸಮೀಪ ಲೋಕಪಾವನಿ ಹೊಳೆಗೆ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಯಿತು. ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಹುಜೂರ್ ನ್ಯಾಯಾಲಯದ ಜೊತೆಗೆ ಸದರ್ ನ್ಯಾಯಾಲಯವನ್ನು ಸ್ಥಾಪಿಸಲಾಯಿತು. ಈ ಸದರ್ ನ್ಯಾಯಾಲಯದಲ್ಲಿ ಇಬ್ಬರು ಬಕ್ಷಿಗಳು ಮತ್ತು ಇಬ್ಬರು ನ್ಯಾಯಪಂಡಿತರು ಇರ್ತಾಯಿದ್ರು. ಈ ನ್ಯಾಯಪಂಡಿತರು ಇದ್ದಂತಹ ಈ ವ್ಯವಸ್ಥೆಯನ್ನು ಈ ಮುಂಚೆ ಇದ್ದಿದ್ದು ಅದು ಜ್ಯೂರಿ ಸಿಸ್ಟಮ್ನಲ್ಲಿ ಕೆಲಸ ಮಾಡ್ತಾ ಇತ್ತು. ಆದರೆ ಈ ಸದರ್ ನ್ಯಾಯಾಲಯ ಮೂರು ಹಂತಗಳಲ್ಲಿ ಕೆಲಸ ಮಾಡ್ತಾ ಇತ್ತು. ಒಟ್ಟು ನಾಲ್ಕು ನ್ಯಾಯಾಲಯಗಳಿದ್ದು, ನಾಲ್ಕು ನ್ಯಾಯಾಲಯಗಳನ್ನು ಮೈಸೂರಿನಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಮೊದಲನೇ ಹಂತದ ನ್ಯಾಯಾಲಯ ಅದು ನೂರು ರೂಪಾಯಿಗಳವರೆಗಿನ ವ್ಯಾಜ್ಯವನ್ನು ಬಗೆಹರಿಸ್ತಾ ಇತ್ತು. ಎರಡನೇ ಹಂತದ ನ್ಯಾಯಾಲಯ ನೂರರಿಂದ ಐನೂರು ರೂಪಾಯಿಗಳವರೆಗೆ, ಮೂರನೇ ಹಂತದ್ದು ಐನೂರರಿಂದ ಸಾವಿರ ರೂಪಾಯಿಗಳವರೆಗೆ. ನಾಲ್ಕನೇ ಹಂತದ ನ್ಯಾಯಾಲಯದಲ್ಲಿ ಸ್ವತಃ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರೇ ನ್ಯಾಯದಾನವನ್ನು ಮಾಡೋದಕ್ಕೆ ಸಹಕಾರಿಯಾಗಿತ್ತು. ಅದು ಅವರ ಅಭಿಪ್ರಾಯವನ್ನು ಅಲ್ಲಿ ಪರಿಗಣಿಸಲಾಗ್ತಾ ಇತ್ತು. ಇದರಲ್ಲಿ ಅದಕ್ಕಿಂತಲೂ ಉನ್ನತ, ಅದಕ್ಕಿಂತಲೂ ಹೆಚ್ಚಿನ ಮೌಲ್ಯದ ಮೊಕದ್ದಮೆಗಳನ್ನು ಬಗೆಹರಿಸಲಾಗ್ತಾ ಇತ್ತು. ಅದರ ಜೊತೆಗೆ ಮೈಸೂರಿನಲ್ಲಿ ಮೊಟ್ಟ ಮೊದಲ ಅಲೋಪತಿ ಆಸ್ಪತ್ರೆಯನ್ನು ಸಾವಿರದ ಎಂಟುನೂರ ಹದಿನೈದರಲ್ಲಿ ಆರಂಭಿಸಲಾಯಿತು. ಮೊಟ್ಟ ಮೊದಲ ಇಂಗ್ಲಿಷ್ ಶಾಲೆಯನ್ನು ಅದೇ ವರ್ಷ ಆರಂಭಿಸಲಾಯಿತು. ಸಾವಿರದ ಎಂಟುನೂರ ಹದಿನಾರರಲ್ಲಿ ಪುರಾತತ್ವ ಅಥವಾ ಪೌರಾತ್ಯ ಗ್ರಂಥಾಲಯವನ್ನು ಅಥವಾ ಓರಿಯೆಂಟಲ್ ಲೈಬ್ರರಿಯನ್ನು ಮೈಸೂರಿನಲ್ಲಿ ಆರಂಭಿಸಲಾಯಿತು. ಸಾವಿರದ ಎಂಟುನೂರ ಹದಿನಾರರಲ್ಲಿ ಜಗನ್ಮೋಹನ ಅರಮನೆಯನ್ನು ನಿರ್ಮಾಣ ಮಾಡಲಾಯಿತು. ಇಷ್ಟು ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಇಪ್ಪತ್ತು ಮೂವತ್ತು ವರ್ಷಗಳ ಆಡಳಿತದಲ್ಲಿ ನಾವು ಕಾಣ್ತಕ್ಕಂತಹ ಪ್ರಮುಖ ಸುಧಾರಣೆಗಳು ಮತ್ತು ಬದಲಾವಣೆಗಳು.